ಮುಸ್ಲಿಮರ ಬಗ್ಗೆ, ಅವರ ಹಕ್ಕುಗಳ ಬಗ್ಗೆ, ಅವ್ರ ಮೇಲಾಗುವಂತಹ ಅನ್ಯಾಯಗಳ ಬಗ್ಗೆ ಮಾತಾಡೋದಿಕ್ಕೆ ಕಾಂಗ್ರೆಸ್ ಯಾಕೆ ಯಾವಾಗಲೂ ಮೀನಾಮೇಷ ಎಣಿಸುತ್ತೆ? ಸ್ವತಃ ರಾಹುಲ್ ಗಾಂಧಿ ಅವರೇ ಈಗ ಸಂಸತ್ತಿನಲ್ಲಿ ಅಲ್ಪ ಸ್ವಲ್ಪ ಮಾತಾಡ್ತಾ ಇದ್ರು ಕೂಡ ಒಂದು ಪಕ್ಷವಾಗಿ ಯಾಕೆ ಕಾಂಗ್ರೆಸ್ ಮುಸ್ಲಿಮರ ಬಗ್ಗೆ ಮಾತಾಡೋದೇ ಇಲ್ಲ? ಮೃದು ಹಿಂದುತ್ವ ಪಾಲಿಸುವಂತಹ ಕಾಂಗ್ರೆಸ್ನ ಹಿರಿಯ ನಾಯಕರ ಧೋರಣೆ ಯಾವಾಗ ಬದಲಾಗತ್ತೆ? ಈ ದೇಶದ ಮುಸ್ಲಿಮರ ಹಕ್ಕುಗಳ ಬಗ್ಗೆ ಯಾವುದೇ ಹಿಂಜರಿಕೆ ಇಲ್ಲದೆ ಕಾಂಗ್ರೆಸ್ ಮಾತಾಡಲೇಬೇಕು ಯಾಕೆ? ರಾಹುಲ್ ಗಾಂಧಿ ಅವರು ಹಿಂಸೆ, ಸುಳ್ಳು, ದ್ವೇಷಗಳ ವಿರುದ್ಧ ಸ್ಪಷ್ಟವಾಗಿ ಮುಲಾಜಿಲ್ಲದೆ ಮಾತಾಡ್ತಾ ಇರುವಾಗ ಈ ಪ್ರಶ್ನೆಗಳು ಎದ್ದಿವೆ. ಕಳೆದ ಹತ್ತು ವರ್ಷಗಳಲ್ಲಿ ಬಿಜೆಪಿಯನ್ನು ಅನುಕರಿಸಲು ಹೋಗಿ ಅದಕ್ಕಾಗಿರುವಂತಹ ಅಪಾರ ನಷ್ಟ, ಹಾಗೆ ಬಿಜೆಪಿಯ ನೀತಿಯನ್ನು ಸ್ಪಷ್ಟವಾಗಿ ವಿರೋಧ ಮಾಡಿದಾಗ ಆಗಿರುವಂತಹ ರಾಜಕೀಯ ಲಾಭ ಎರಡನ್ನು ನೋಡಿದ ಮೇಲೂ ಯಾಕೆ ಕಾಂಗ್ರೆಸ್ ಈ ಬಗ್ಗೆ ಇನ್ನೂ ಮುಸ್ಲಿಮರ ವಿಷಯ ಅಂತ ಬಂದಾಗ ಮುಕ್ತವಾಗಿ ಮಾತಾಡೋದಿಲ್ಲ? ಕಾಂಗ್ರೆಸ್ ಈ ದೇಶದ ಹಾಗೂ ತನ್ನ ಪಕ್ಷದ ಹಿತಾಸಕ್ತಿಯಲ್ಲಿ ಮುಸ್ಲಿಮರ ಬಗ್ಗೆ ಹಿಂಜರಿಕೆ ಇಲ್ಲದೆ ಮಾತಾಡಲೇಬೇಕು ಯಾಕೆ? ಈ ಬಹುಮುಖ್ಯ ಪ್ರಶ್ನೆಗಳನ್ನ ನಾವಿವತ್ತು ಚರ್ಚೆ ಮಾಡ್ತೀವಿ. ವಿವರಗಳಿಗೆ ಹೋಗೋ ಮೊದಲು ನಿಮ್ಮಲ್ಲೊಂದು ಮಾತು, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದ್ರೆ ತಡ ಮಾಡಬೇಡಿ, ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಬೇಡಿ. ನಮ್ಮನ್ನ ಬೆಂಬಲಿಸಿ, ಸತ್ಯವನ್ನ ತಲುಪಿಸಲು ಸಹಕರಿಸಿ. ಈಗ ವಿಷಯಕ್ಕೆ ಬರೋಣ. ಕಾಂಗ್ರೆಸ್ ಅಲ್ಪಸಂಖ್ಯಾತರ ಪರವಾಗಿ ಧ್ವನಿ ಎತ್ತಬೇಕಾಗಿದೆ ಮತ್ತು ಪ್ರಾಮಾಣಿಕವಾಗಿ ಹೋರಾಡಬೇಕಾಗಿದೆ ಅಂತ ರಾಹುಲ್ ಗಾಂಧಿ ಅವರೇನು ಹೇಳ್ತಾ ಇದ್ದಾರೆ. ಆದ್ರೆ ಇಡೀ ಪಕ್ಷ ಅದನ್ನ ಅರ್ಥ ಮಾಡ್ಕೊಳ್ತಾ ಇಲ್ವಾ? ಈ ದೇಶದ ಮುಸ್ಲಿಮರು ಕಾಂಗ್ರೆಸ್ ಪಕ್ಷದಲ್ಲಿ ನಂಬಿಕೆ ಇಟ್ಟಿದ್ದಾರೆ, ಅವರನ್ನ ನಿರಾಸೆಗೊಳಿಸಬಾರ್ದು ಅನ್ನೋದು ಕಾಂಗ್ರೆಸ್ ನಾಯಕರಿಗೆ ಹೊಳಿತಾ ಇಲ್ವಾ? ಶ್ರೀನಗರ ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾಗಿರುವಂತಹ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದ ಆಗಾ ಸೈಯದ್ ರುಹುಲ್ಲಾ ಮೆಹದಿ ಈ ವಿಚಾರವನ್ನ ಎತ್ತಿದ್ದಾರೆ. ಇಂಡಿಯಾ ವಿಪಕ್ಷ ಒಕ್ಕೂಟದ ನಾಯಕರು ಇತರ ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡಿದ್ರು, ಮುಸ್ಲಿಮರ ವಿಚಾರದಲ್ಲಿ ಮೌನವಾಗಿರೋದ್ರ ಬಗ್ಗೆ ಅವ್ರು ತಕರಾರು ತೆಗೆದಿದ್ದಾರೆ. ಈ ಲೋಕಸಭಾ ಚುನಾವಣೆಯಲ್ಲಿ ಮುಸ್ಲಿಮರು ಬಹಳ ದೊಡ್ಡ ಪ್ರಮಾಣದಲ್ಲಿ ಇಂಡಿಯಾ ಒಕ್ಕೂಟದ ಪರವಾಗಿ ನಿಂತಿದ್ದಾರೆ ಮತ್ತು ಮತ ಹಾಕಿದ್ದಾರೆ ಅನ್ನೋದನ್ನ ಅವ್ರು ನೆನಪಿಸಿದ್ದಾರೆ. ದೇಶಾದ್ಯಂತ ಮುಸ್ಲಿಮರು ಒಗ್ಗಟ್ಟಾಗಿ ಬೆಂಬಲಿಸಿದ್ರಿಂದಲೇ ಎಲ್ಲ ಸಮೀಕ್ಷೆಗಳು ಸುಳ್ಳಾಗುವ ಹಾಗೆ ಫಲಿತಾಂಶ ಬಂತನ್ನೋದನ್ನ ಆಗಾ ಸೈಯದ್ ಹೇಳ್ತಾ ಇದ್ದಾರೆ. ಹೀಗಿರುವಾಗ್ಲೂ ಕೂಡ ಕಾಂಗ್ರೆಸ್ ಯಾಕೆ ದೇಶಾದ್ಯಂತ ಮುಸ್ಲಿಮರ ವಿರುದ್ಧ ಹೆಚ್ಚುತ್ತಾ ಇರುವಂತಹ ಹಿಂಸಾಚಾರದ ವಿರುದ್ಧ ಮಾತನಾಡೋದಕ್ಕೆ ಹಿಂಜರಿತಾ ಇದೆ? ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ಮುಸ್ಲಿಮರು ಸತತವಾಗಿ ಮೂಲೆ ಗುಂಪಾಗ್ತಾ ಇದ್ರು ಕೂಡ ಯಾಕೆ ಮೌನ ವಹಿಸಿದ್ರು? ಇವು ಆಗಾ ಸೈಯದ್ ಎತ್ತಿರುವಂತಹ ಪ್ರಶ್ನೆಗಳು. ಹಿಂದೂ ವಿರೋಧಿ ಅಂತಾಗ್ಲಿ ಅಥವಾ ಮುಸ್ಲಿಂ ಪರ ಅಂತಾಗ್ಲಿ ಬ್ರ್ಯಾಂಡ್ ಆಗೋದಕ್ಕೆ ಬಯಸಿದ ಕಾಂಗ್ರೆಸ್ನ ಈ ಕಸರತ್ತನ್ನ ಅವ್ರು ಗಮನಿಸಿದ್ದಾರೆ. ಕಾಂಗ್ರೆಸ್ ಧೋರಣೆ ಬದಲಾಗಬೇಕಾಗಿದೆ ಅಂತ ಹೇಳಿದ್ದಾರೆ. ಆದ್ರೆ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಮಾತ್ರ ಮೆಹದಿ ಮೆಚ್ಚುಗೆ ಇದೆ. ಕಳೆದ ವಾರ ಸಂಸತ್ತಿನಲ್ಲಿ ರಾಹುಲ್ ಗಾಂಧಿ ಮಾತನಾಡಿದ್ದನ್ನ ಅವರು ಗಮನಿಸಿದ್ದಾರೆ. ಅಲ್ಪಸಂಖ್ಯಾತರನ್ನ ಹೆದರಿಸ್ತೀರಿ, ಮುಸ್ಲಿಮರ ವಿರುದ್ಧ, ಸಿಖ್ಖರ ವಿರುದ್ಧ, ಕ್ರಿಶ್ಚಿಯನ್ರ ವಿರುದ್ಧ ಹಿಂಸೆ ದ್ವೇಷವನ್ನ ಹರಡ್ತೀರಿ. ಅವ್ರೇನ್ ಮಾಡಿದ್ದಾರೆ? ಅವರು ಪರ್ವತಗಳಂತೆ ಭಾರತದೊಂದಿಗೆ ದೃಢವಾಗಿ ನಿಂತಿದ್ದಾರೆ, ಅವರು ದೇಶಭಕ್ತರು. ಆದ್ರೆ ನೀವೆಲ್ಲ ಅಲ್ಪಸಂಖ್ಯಾತರ ಮೇಲೆ ದಾಳಿ ಮಾಡಿದ್ದೀರಿ, ಅವ್ರ ವಿರುದ್ಧ ಹಿಂಸೆ ಮತ್ತು ದ್ವೇಷವನ್ನು ಹರಡಿದ್ದೀರಿ ಅಂತ ರಾಹುಲ್ ಬಿಜೆಪಿ ವಿರುದ್ಧ ಗುಡುಗಿದ್ದನ್ನ ಮೆಹದಿ ಬಲ್ಲರು. ಆದ್ರೆ ನಿಜವಾಗಿಯೂ ಧಾರ್ಮಿಕ ಸಮುದಾಯಗಳ ವಿಚಾರದಲ್ಲಿ ಕಾಂಗ್ರೆಸ್ ರಾಜಕೀಯ ಧೋರಣೆಯ ಸಮಸ್ಯೆ ಇರೋದು ಎಲ್ಲಿ?
ಸ್ಪಷ್ಟವಾಗಿ ಗಮನಕ್ಕೆ ಬರೋದು ಒಂದು ವಿಚಾರ ಏನಂದ್ರೆ, ತಾನು ಮುಸ್ಲಿಮರ ಹಕ್ಕುಗಳ ಬಗ್ಗೆ ಮಾತಾಡುವಂಥ ಪಕ್ಷ ಅಂತ ತೋರಿಸ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಹಿಂಜರಿತಾ ಇದೆ ಅನ್ನೋದು. ಕಾಂಗ್ರೆಸ್ ಬಗ್ಗೆ ಹಿಂದೂ ವಿರೋಧಿ ಅನ್ನುವಂಥ ಭಾವನೆ ಹೆಚ್ಚಾಗ್ತಾ ಇದ್ದು ಇದನ್ನ ನಿವಾರಿಸಬೇಕಾಗಿದೆ ಅಂತ ಹಿರಿಯ ನಾಯಕ ಎ ಕೆ ಆಂಟನಿ ಈ ಹಿಂದೆ ಹೇಳಿದ್ದನ್ನ ಕಾಂಗ್ರೆಸ್ ಬಹಳ ಗಂಭೀರವಾಗಿ ತೆಗೆದುಕೊಂಡಾಗಿದೆ. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋಲ್ ಕಂಡಿದ್ದಾಗ ಇಂತಹದೊಂದು ಸಲಹೆ ಆಂಟನಿ ಕಡೆಯಿಂದ ಬಂದಿತ್ತು. ಪಕ್ಷದ ಸೋಲಿನ ಕಾರಣ ಹುಡುಕುವಂಥ ಸಮಿತಿಗೆ ಅವರು ಮುಖ್ಯಸ್ಥರಾಗಿದ್ರು. ಎಲ್ಲ ಸಮಾಲೋಚನೆಗಳು, ಮುಖಂಡರು, ಕಾರ್ಯಕರ್ತರ ಜೊತೆ ಚರ್ಚೆ ಬಗ್ಗೆ ಆಂಟನಿ ಕೊಟ್ಟಂಥ ಕಾರಣಗಳಲ್ಲಿ ಪ್ರಮುಖವಾದುದು ಕಾಂಗ್ರೆಸ್ಗೆ ಹಿಂದೂ ವಿರೋಧಿ ಅನ್ನುವಂಥ ಹಣೆಪಟ್ಟಿ ಹೆಚ್ಚಾಗ್ತಾ ಇದೆ, ಅದನ್ನ ನಿವಾರಿಸೋದಕ್ಕೆ ಪ್ರಯತ್ನಿಸಬೇಕು ಅನ್ನೋದು. ಆ ಬಳಿಕ ಕಾಂಗ್ರೆಸ್ ಮತ ಬ್ಯಾಂಕ್ ಉದ್ದೇಶಕ್ಕಾಗಿ ಮುಸ್ಲಿಮರನ್ನ ಓಲೈಸ್ತಾ ಇದೆ ಅನ್ನುವಂಥ ಭಾವನೆಯನ್ನ ಹೋಗ್ಲಾಡಿಸೋದಕ್ಕೆ ಇನ್ನಿಲ್ಲದ ಪ್ರಯತ್ನವನ್ನ ನಡೆಸಿತು. ಎರಡ್ ಸಾವಿರದ ಹದಿನೇಳರ ಗುಜರಾತ್ ಚುನಾವಣೆ ಹೊತ್ತಲ್ಲಿ ಕಾಂಗ್ರೆಸ್ ನಡೆದುಕೊಂಡಂತಹ ರೀತಿ ಆಂಟನಿ ಸಲಹೆಯನ್ನ ಅದು ಅಕ್ಷರಶಃ ಪಾಲಿಸ್ತಾ ಇದೆ ಅನ್ನೋದಕ್ಕೆ ಒಂದು ನಿದರ್ಶನ ಆಗಿತ್ತು. ಆಗ ರಾಹುಲ್ ಗಾಂಧಿ ಅವರು ಕೂಡ ಅದನ್ನೇ ಮಾಡಿದ್ರು. ಗುಜರಾತ್ ಚುನಾವಣೆ ಪ್ರಚಾರದ ಸಂದರ್ಭದಲ್ಲಿ ಅವರು ಹಿಂದೂಗಳ ಒಲವನ್ನು ಸಂಪಾದಿಸುವಂತಹ ಕೆಲಸವನ್ನೇ ಮಾಡಿದ್ರು. ಹಿಂದೂಗಳ ಬಳಿ ಮಾತ್ರ ಅವರು ಮತ ಯಾಚಿಸಿದ್ರು. ದೇವಾಲಯಗಳಿಗೆ, ತೀರ್ಥಕ್ಷೇತ್ರಗಳಿಗೆ ಭೇಟಿ ನೀಡುತ್ತಲೇ ಇದ್ದ ಅವರು ಅಪ್ಪಿ ತಪ್ಪಿಯೂ ಕೂಡ ಮಸೀದಿ ಅಥವಾ ದರ್ಗಾಕ್ಕೆ ಭೇಟಿಯನ್ನ ನೀಡಿರಲಿಲ್ಲ. ಈ ರೀತಿ ಮೃದು ಹಿಂದುತ್ವದ ಧೋರಣೆಯನ್ನ ಕಾಂಗ್ರೆಸ್ ತೋರಿಸ್ಕೊಂಡಿತ್ತು. ಬಿಜೆಪಿ ಸಾಮಾಜಿಕವಾಗಿ ರಾಜಕೀಯವಾಗಿ ಮಾಡಿದ್ ಏನು ಅನ್ನೋದು ಇನ್ನೊಂದು ಚರ್ಚೆಯ ವಿಷಯ. ಆದ್ರೆ ಬಹುಸಂಖ್ಯಾತ ಸಮುದಾಯವನ್ನ ಓಲೈಸೋದಿಕ್ಕೆ ಕಾಂಗ್ರೆಸ್ ಯತ್ನಿಸಿತ್ತಲ್ಲ, ಅದ್ರ ಪಾಲು ಕೂಡ ಈ ದೇಶದ ಕೇಸರೀಕರಣದಲ್ಲಿ ಇದ್ದೇ ಇದೆ. ಹಾಗೆ ನೋಡಿದ್ರೆ ಜಾತ್ಯತೀತತೆಯ ಸಾಂವಿಧಾನಿಕ ಮೌಲ್ಯಗಳು ಇವತ್ತಿಗೂ ಕೂಡ ಉಳಿದಿರೋದು ಅಂತ ಅಂದ್ರೆ ದಕ್ಷಿಣದ ರಾಜ್ಯಗಳಾದಂಥ ಕೇರಳ, ತಮಿಳುನಾಡು ಮತ್ತು ತೆಲಂಗಾಣಗಳಲ್ಲಿ. ಆದ್ರೆ ದೇಶದ ವಿವಿಧ ಭಾಗಗಳಲ್ಲಿ ಅನೇಕ ಹಿರಿಯ ಕಾಂಗ್ರೆಸ್ ನಾಯಕರು ಬಿಜೆಪಿಯನ್ನೇ ಮೀರಿಸೋ ಹಾಗೆ ಹಿಂದುತ್ವದ ಪ್ರತಿಪಾದಕರಾಗಿ ಕಾಣಿಸ್ಕೊಂಡ್ರು. ಉದಾಹರಣೆಗೆ ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ಬಿಜೆಪಿಗಿಂತ ತಾನು ಹೆಚ್ಚು ಹಿಂದೂ ಪರ ಅಂತ ತೋರಿಸ್ಕೊಳ್ಳೋದಕ್ಕೆ ಯತ್ನಿಸ್ತು. ಕಾಂಗ್ರೆಸ್ ನಾಯಕ ಕಮಲ್ನಾಥ್ ಯಾವುದೇ ಮುಲಾಜಿಲ್ಲದೆ ಹಿಂದುತ್ವ ಪ್ರತಿಪಾದನೆಗೆ ಜೋತು ಬಿದ್ದಿದ್ರು. ಹಿಂದೂ ಧಾರ್ಮಿಕ ಮುಖಂಡರು ಮಾತ್ರ ಅಲ್ಲ, ವಂಚಕ ದ್ವೇಷ ಕಾರುವಂತಹ ಬಾಬಾಗಳ ಕಾಲಿನ ಬುಡಕ್ಕೂ ಹೋದ್ರು. ಆದ್ರೆ ಚುನಾವಣೆಯಲ್ಲೇನು ಅದು ಅವ್ರ ಕೈ ಹಿಡಿಲಿಲ್ಲ. ಅಲ್ಲಿ ಕಾಂಗ್ರೆಸ್ ಅತ್ಯಂತ ಹೀನಾಯವಾಗಿ ಸೋತ್ ಹೋಯ್ತು. ಕರ್ನಾಟಕದಲ್ಲೂ ಕೂಡ ಹಿಜಾಬ್ ವಿರುದ್ಧ ಬಿಜೆಪಿ ಸಂಘ ಪರಿವಾರ ವಿವಾದ ಸೃಷ್ಟಿ ಮಾಡಿದಾಗ ಇಲ್ಲಿನ ಕಾಂಗ್ರೆಸ್ ಮುಖಂಡರಿಗೆ ಆ ಬಗ್ಗೆ ಹೇಳಿಕೆ ಕೊಡಬೇಡಿ ಅಂತ ಕೆಪಿಸಿಸಿಯಿಂದಲೇ ಫರ್ಮಾನ್ ಹೋಗಿತ್ತು. ಹಲವು ಕಾಂಗ್ರೆಸ್ ಸ್ಪರ್ಧಿಗಳು ತಮ್ಮ ಪಕ್ಷದ ಮುಸ್ಲಿಂ ಮುಖಂಡರಲ್ಲಿ ನೀವು ನಿಮ್ಮವರಲ್ಲಿ ಓಟ್ ಹಾಕೋದಕ್ಕೆ ಹೇಳಿ ನಮ್ಮ ಜೊತೆ ಪ್ರಚಾರಕ್ಕೆ ಬರೋದು ಬೇಡ ಅಂತ ಹೇಳಿ ಅವಮಾನ ಮಾಡಿದ್ರು. ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಮುಸ್ಲಿಮರು ಬೇರೆಲ್ಲ ಸಮುದಾಯಗಳಿಗಿಂತ ಹೆಚ್ಚು ಒಗ್ಗಟ್ಟಾಗಿ ಕಾಂಗ್ರೆಸ್ ಪರ ನಿಂತು ಮತ ವಿಭಜನೆ ಆಗದಂತೆ ನೋಡಿಕೊಂಡ್ರು. ಕಾಂಗ್ರೆಸ್ನ ಭರ್ಜರಿ ಗೆಲುವಲ್ಲಿ ನಿರ್ಣಾಯಕ ಕೊಡುಗೆಯನ್ನ ನೀಡಿದ್ರು. ಆದ್ರೆ ಕಾಂಗ್ರೆಸ್ ಮುಸ್ಲಿಂ ಶಾಸಕರಿಗೆ ಸಚಿವ ಸ್ಥಾನ ಕೊಡುವಾಗ ಹಿಂದೆ ಮುಂದೆ ನೋಡ್ತು, ಲೆಕ್ಕಕ್ಕೆ ಮಾತ್ರ ಕೊಟ್ಟಿತು. ಯಾವುದೇ ಪ್ರಮುಖ ಖಾತೆಯನ್ನ ಮುಸ್ಲಿಮರಿಗೆ ಅದು ಕೊಡ್ಲೇ ಇಲ್ಲ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ವರ್ಷದ ಅವಧಿಯಲ್ಲಿ ಇನ್ನೂ ಹಲವು ನೇಮಕಾತಿಗಳಲ್ಲೂ ಕೂಡ ಮುಸ್ಲಿಮರಿಗೆ ಅನ್ಯಾಯ ಮಾಡಲಾಯಿತು. ಇದೆಲ್ಲ ಅಹಿಂದ ನಾಯಕ, ಮುತ್ಸದ್ದಿ, ಜಾತ್ಯತೀತ ನಾಯಕ ಅನ್ನುವಂಥ ಹೆಗ್ಗಳಿಕೆ ಸಿದ್ದರಾಮಯ್ಯ ಅವರ ಸರ್ಕಾರ ಇರುವಾಗಲೇ ಆಗ್ತಾ ಇದೆ.
ಕಾಂಗ್ರೆಸ್ ಮೃದು ಹಿಂದುತ್ವ ಪಾಲಿಸಿದಾಗಲೆಲ್ಲ ಅದು ಮುಗ್ಗರಿಸಿದೆ, ಬಿಜೆಪಿಗೆ ಲಾಭ ಮಾಡಿಕೊಟ್ಟಿದೆ. ಇದೆಲ್ಲ ಗೊತ್ತಿದ್ರೂ ಕೂಡ ಅಲ್ಪಸಂಖ್ಯಾತರ ಪರ ನಿಲ್ಲೋದಿಕ್ಕೆ, ಸಂವಿಧಾನದ ಜಾತ್ಯತೀತ ಮೌಲ್ಯಗಳಿಗೆ ಬದ್ಧತೆಯನ್ನ ತೋರಿಸೋದಿಕ್ಕೆ ಕಾಂಗ್ರೆಸ್ ನಾಯಕತ್ವ ಅಷ್ಟಾಗಿ ಪ್ರಯತ್ನಿಸೇ ಇಲ್ಲ. ಮಧ್ಯಪ್ರದೇಶದಲ್ಲಿ ಮುಸ್ಲಿಮರ ವಿರುದ್ಧ ಹಿಂಸಾಚಾರ ಮತ್ತು ತಾರತಮ್ಯ ನಡೆದಾಗ್ಲೂ ಕೂಡ ಕಾಂಗ್ರೆಸ್ ಪ್ರತಿಭಟಿಸದೆ ಹೋಯಿತು. ಇತರ ರಾಜ್ಯಗಳಲ್ಲೂ ಕೂಡ ಅದರ ಧೋರಣೆ ತೀರಾ ಬೇರೆ ಆಗಿಲ್ಲ. ಮೋದಿ ಸರ್ಕಾರ ಮೂರನೇ ಬಾರಿ ಅಧಿಕಾರಕ್ಕೆ ಬಂದ ಮೇಲೆ ದೇಶಾದ್ಯಂತ ಮುಸ್ಲಿಮರ ವಿರುದ್ಧ ಗುಂಪು ಹಲ್ಲೆ, ಗುಂಪು ಹತ್ಯೆ ಪ್ರಕರಣಗಳು ನಡೀತಾನೆ ಇವೆ. ಆ ಬಗ್ಗೆ ಕಾಂಗ್ರೆಸ್ ಎಲ್ಲಾದ್ರೂ ಸ್ಪಷ್ಟವಾಗಿ ಮಾತಾಡಿದ್ ಕಂಡಿದೆಯಾ? ಅಲ್ಪಸಂಖ್ಯಾತರು ಸೇರಿದಂತೆ ಅಂಚಿನಲ್ಲಿರೋರು ಮತ್ತು ತುಳಿತಕ್ಕೊಳಗಾದವರನ್ನ ರಕ್ಷಿಸುವಂತ ಕೆಲಸ ಆಗದೇ ಇದ್ದಾಗ ಅದನ್ನ ಸರ್ಕಾರದ ಗಮನಕ್ಕೆ ತರೋದಿಕ್ಕೆ ಆಗ ಯಾಕೆ ಸಂವಿಧಾನದ ಪ್ರತಿಯನ್ನ ಎತ್ತಿ ಹಿಡಿಲಿಲ್ಲ ಅಂತ ಕೂಡ ಕೇಳಬೇಕಾಗತ್ತೆ. ಅಲ್ಪಸಂಖ್ಯಾತರು ಇಪ್ಪತ್ತು ಕೋಟಿಯಷ್ಟಿರುವಾಗ ಅವರನ್ನ ನಿರ್ಲಕ್ಷ್ಯ ಮಾಡಿದ್ರೆ ದಲಿತರ ಜೊತೆಗೆ ದೇಶದ ದೊಡ್ಡ ಭಾಗವನ್ನೇ ಕತ್ಲಲ್ಲಿ ಇಟ್ಟಾಗತ್ತೆ ಅನ್ನೋದನ್ನ ಕಾಂಗ್ರೆಸ್ ಯಾಕೆ ಯೋಚನೆ ಮಾಡ್ತಾ ಇಲ್ಲ? ಈಗಂತೂ ಇದು ಕಾಂಗ್ರೆಸ್ ಪಾಲಿಗೆ ನಿಜವಾಗಿಯೂ ಅಲ್ಪಸಂಖ್ಯಾತರ ಪರವಾಗಿ ನಿಲ್ಲಬೇಕಾಗಿರುವಂತಹ ಸಮಯ ಆಗಿದೆ. ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ಯಾತ್ರೆ ಮತ್ತು ಭಾರತ್ ಜೋಡೋ ನ್ಯಾಯ ಯಾತ್ರೆ ನಂತರ ಬಹಳಷ್ಟು ಬದಲಾಗಿದೆ ಅನ್ನೋದೇನೋ ನಿಜ. ಆದ್ರೆ ಆಗ್ಲೂ ಎಲ್ಲರನ್ನ ಜೊತೆ ಕರೆದೊಯ್ಯುವಂತಹ ಪ್ರತಿಪಾದನೆ ಹೊತ್ನಲ್ಲಿಯೂ ಕೂಡ ರಾಹುಲ್ ಪಕ್ಷವನ್ನ ಹಿಂದೂ ವಿರೋಧಿ ಅನ್ನುವಂತೆ ಬಿಂಬಿಸದಂತೆ ಅದರ ಸಂಘಟಕರು ಎಚ್ಚರವನ್ನು ವಹಿಸಿದ್ರು ಅಂತಾನೆ ವಿಶ್ಲೇಷಣೆ ಮಾಡಲಾಗತ್ತೆ. ಇದೇ ವೇಳೆ ಜಾತಿ ಗಣತಿ ನಡೆಸುವ ವಿಚಾರವಾಗಿ ಹೇಳಿರುವಂತಹ ಕಾಂಗ್ರೆಸ್ ಸಿಎಎ ಮತ್ತು ಮೂರ್ನೂರ ಎಪ್ಪತ್ತನೇ ವಿಧಿ ರದ್ದತಿಯಂತಹ ವಿಷಯಗಳ ಬಗ್ಗೆ ದ್ವಂದ್ವ ನಿಲುವನ್ನೇ ಹೊಂದಿದೆ ಅಂತ ಕೂಡ ಪರಿಣಿತರು ಅಭಿಪ್ರಾಯವನ್ನು ಪಡ್ತಾರೆ. ಮೊನ್ನೆ ಲೋಕಸಭಾ ಚುನಾವಣೆ ಪ್ರಚಾರದಲ್ಲಿಯೂ ಸಿಎಎ ವಿರುದ್ಧ ಕಾಂಗ್ರೆಸ್ ಬಹಿರಂಗವಾಗಿ ಮಾತಾಡಲಿಲ್ಲ ಅಂತ ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಟೀಕೆ ಮಾಡಿದ್ದನ್ನ ಇಲ್ಲಿ ನಾವು ನೆನಪಿಸ್ಕೊಳ್ಬಹುದು. ಆದ್ರೆ ಅದನ್ನ ಕಾಂಗ್ರೆಸ್ನ ಪ್ರಣಾಳಿಕೆ ಸಮಿತಿ ಅಧ್ಯಕ್ಷ ಪಿ ಚಿದಂಬರಂ ತಕ್ಷಣ ನಿರಾಕರಿಸಿದ್ರು ಮತ್ತು ಅಧಿಕಾರಕ್ಕೆ ಬಂದಲ್ಲಿ ಸಿಎಎ ರದ್ದುಗೊಳಿಸೋದಾಗಿ ಭರವಸೆಯನ್ನ ನೀಡಿದ್ರು ಅನ್ನುವಂಥ ಮಾತು ಬೇರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣಾ ಪ್ರಚಾರದ ವೇಳೆ ಅಲ್ಪಸಂಖ್ಯಾತರ ರಕ್ಷಣೆಗೆ ಕಾಂಗ್ರೆಸ್ ಹೇಳ್ಕೊಳ್ಳುವಂತಹ ಭರವಸೆ ನೀಡದೇ ಇದ್ರು ಅಲ್ಪಸಂಖ್ಯಾತರ ಬೆಂಬಲ ಮಾತ್ರ ದೇಶಾದ್ಯಂತ ಕಾಂಗ್ರೆಸ್ಗೆ ಭರ್ಜರಿಯಾಗಿ ಸಿಕ್ಕಿದೆ. ಉತ್ತರ ಪ್ರದೇಶದಂಥ ರಾಜ್ಯದಲ್ಲಿಯೇ ಬಿಜೆಪಿ ಸೋಲುವ ಹಾಗೆ ದಲಿತರು ಮತ್ತೆ ಮುಸ್ಲಿಮರು ಮತ್ತು ಅಸಮಾಧಾನಗೊಂಡಂತಹ ಯುವಕರು ಇಂಡಿಯಾ ಮೈತ್ರಿಕೂಟದ ಪರವಾಗಿದ್ರು. ಮಂಗಲ್ ಸೂತ್ರ ಅಂತೆಲ್ಲ ಪ್ರತಿಪಾದಿಸ್ತಾ ಮುಸ್ಲಿಮರಿಗೆ ಹಿಂದೂಗಳ ಆಸ್ತಿಯನ್ನ ಕಸಿದು ಹಂಚಲಾಗುತ್ತೆ ಅಂತ ಅಪಪ್ರಚಾರ ಮಾಡಿದ್ದು ಕೂಡ ಬಿಜೆಪಿಗೆ ಫಲ ಕೊಡದೆ ಹೋಯ್ತು. ಈಗ ರಾಹುಲ್ ನಾಯಕತ್ವದಲ್ಲಿ ಕಾಂಗ್ರೆಸ್ ಒಂದಷ್ಟು ಮುಸ್ಲಿಮರ ಪರ ಮಾತಾಡ್ತಾ ಇದೆ ಅನ್ನೋದೇನೋ ನಿಜ. ಸಾಮಾಜಿಕ ನ್ಯಾಯವನ್ನ ಪಕ್ಷದ ಪ್ರತಿಪಾದನೆಯ ಮುಖ್ಯ ವಿಷಯವಾಗಿಸುವ ಮೂಲಕ ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ಗೆ ಹೊಸ ಚೈತನ್ಯವನ್ನು ತುಂಬೋದಕ್ಕೆ ಪ್ರಯತ್ನಿಸ್ತಾ ಇರೋದು ಕೂಡ ನಿಜ. ಆದ್ರೆ ರಾಹುಲ್ ಧ್ವನಿ ಇಡೀ ಪಕ್ಷದ ಧ್ವನಿ ಆಗ್ತಾ ಇದೆಯಾ? ಹಲವು ಒಡಕು ಧ್ವನಿಗಳು ಪಕ್ಷದೊಳಗೆ ಇದ್ದಾಗ ಇದೆಲ್ಲವನ್ನ ಮೀರಿ ಪಕ್ಷ ಈ ವಿಚಾರದಲ್ಲಿ ದಿಟ್ಟತನ ಮತ್ತು ದೃಢತೆ ತೋರೋದು ಹೇಗೆ ಮತ್ತು ಯಾವಾಗ? ಕಾಂಗ್ರೆಸ್ ಅಧಿಕಾರಕ್ಕೆ ಬರದೇ ಇದ್ರೂ ಕೂಡ ಅಲ್ಪಸಂಖ್ಯಾತರ ಧ್ವನಿಯಾಗಬಲ್ಲ ಬಲವನ್ನಂತೂ ಈ ಫಲಿತಾಂಶ ತಂದುಕೊಟ್ಟಿದೆ. ಇದೊಂದು ದೊಡ್ಡ ಅವಕಾಶ ಅವರಿಗೆ. ಹೀಗಿರುವಾಗ ದೇಶದ ಮುಸ್ಲಿಮರು ತನ್ನ ಮೇಲೆ ಇಟ್ಟಿರುವಂತಹ ನಂಬಿಕೆಯನ್ನು ಕಾಂಗ್ರೆಸ್ ಅರ್ಥ ಮಾಡ್ಕೊಳ್ಬೇಕಾಗಿದೆ ಮತ್ತು ಕೋಟ್ಯಾಂತರ ಮುಸ್ಲಿಮರ ವಿಶ್ವಾಸ ಸುಳ್ಳಾಗದಂತೆ ಕಾಂಗ್ರೆಸ್ ನಡೆದುಕೊಳ್ಬೇಕಾಗಿದೆ. ಇದು ಕಾಂಗ್ರೆಸ್ ಮಾಡುವಂತಹ ಉಪಕಾರ ಅಲ್ಲ, ಇದು ದೇಶದ ಸಂವಿಧಾನ ಉಳಿಸೋ ನಿಟ್ಟಿನಲ್ಲಿ ಇದು ಕಾಂಗ್ರೆಸ್ನ ಕರ್ತವ್ಯ ಆಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.